ಮಾಂಗಲ್ಯ ಧಾರಣೆಯನ್ನು ಮಾಡಿ.
ಶಕುಂತಲಾ ಪ್ಲಾನ್ ಹಳ್ಳ ಹಿಡೀತು. ವೀಕ್ಷಕರ ಡಿಮ್ಯಾಂಡ್ಗೆ ಡೈರೆಕ್ಟರ್ ಅಸ್ತು ಅಂದ್ರು. ಹೌದು, ಇವತ್ತಿನ Amruthadhaare ವೀಕ್ಷಕರ ಪಾಲಿಗೆ ಬಯಸದ ಬಾಗಿಲು ತೆರೆದಂತಾಗಿದೆ. Amruthadhaare ಧಾರಾವಾಹಿ ಈಗಾಗಲೇ ಕಿರುತೆರೆ ಮಹಿಳೆಯರ ಮನಸ್ಸನ್ನ ಗೆದ್ದಿದೆ. ಮಹಿಳೆಯರು ಮಾತ್ರವಲ್ಲ, ಜವಾಬ್ದಾರಿಯುತ ಯಜಮಾನರ ಮನಸ್ಸನ್ನು ಕೂಡ ಗೆದ್ದಿದೆ. ಎಸ್, Gautham ಅಷ್ಟು ಶ್ರೀಮಂತ ವ್ಯಕ್ತಿಯಾದ್ರೂ ಬಿಂಕ ಬಿನ್ನಾಣವಿಲ್ಲ, ಅಹಮಂತೂ ಇಲ್ವೇ ಇಲ್ಲ. ಮಾನವೀಯತೆಯಿಂದ ನಡೆದುಕೊಳ್ತಾನೆ. Gautham ಗೆ ತಕ್ಕ ಹೆಂಡತಿ ನಮ್ಮ Bhoomika. ನಿಮ್ಗೆಲ್ಲ ಗೊತ್ತೇ ಇದೆ ಆರಂಭದಲ್ಲಿ Gautham ಹಾಗೂ Bhoomika ಎಷ್ಟು ಕಿತ್ತಾಡ್ತಾ ಇದ್ರು ಅಂತ. ಇವರು ದಂಪತಿಯಾಗುವುದಕ್ಕೆ ಸಾಧ್ಯನಾ ಅಂದುಕೊಳ್ಳುವಾಗಲೇ ಆದರ್ಶ ದಂಪತಿಯಾಗಿ ಸ್ಫೂರ್ತಿಯಾಗಿದ್ದಾರೆ. ಹಣ ಆಸ್ತಿಗೋಸ್ಕರ ಈಗ ಮಲತಾಯಿ ಶಕುಂತಲಾ ಬೇರೆಯದೇ ಕುತಂತ್ರ ಮಾಡಿದ್ದಾಳೆ. ಅಂದಹಾಗೆ Bhoomika ಬಂದ ಮೇಲೆ ತನ್ನೆಲ್ಲ ಮಾರ್ಗಗಳು ಕ್ಲೋಸ್ ಆಗ್ತಾ ಇದ್ದಾವೆ ಅಂತ ಶಕುಂತಲಾಗೆ ಅನ್ನಿಸ್ತು. ಅಧಿಕಾರ ತನ್ನ ಕೈ ತಪ್ಪುತ್ತಿದೆ ಅಂತಾನೂ ಅನ್ನಿಸ್ತು. ಹೀಗಾಗಿ ಭೂಮಿಕಾಳನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ಲು. ಮಗು ಆಗಲ್ಲ ಎಂಬ ಕಾರಣವನ್ನಿಟ್ಕೊಂಡು Gautham ಗೆ ಮತ್ತೊಂದು ಮದುವೆ ಮಾಡಲು ಶಕುಂತಾಳೆ ಹೆಣ್ಣನ್ನ ಹುಡುಕ್ತಾ ಇದ್ದಾರೆ. ಭೂಮಿಕಾಳ ಕಡೆಯಿಂದ ಎಲ್ಲ ತಯಾರಿ ನಡೆಸಿದ್ಲು. ಇದ್ಯಾವುದು Gautham ಗಮನಕ್ಕೆ ಬಂದೇ ಇರಲ್ಲ. ಮಧುರ ಪಾತ್ರದಲ್ಲಿ ಶ್ವೇತಪ್ರಸಾದ್ ಅತಿಥಿ ಪಾತ್ರದಲ್ಲಿ ಮಾಡಿದ್ದಾರೆ. ಇಂದಿನ ಎಪಿಸೋಡ್ನಲ್ಲಿ Gautham ಹಾಗೂ ಮಧುರ ಮದುವೆ ನಡೀತಾ ಇದೆ. ಆದ್ರೆ ನಮ್ಮ Gautham ದಿವಾನ್ ಹಾರವನ್ನೆಲ್ಲ ಬದಲಾಯಿಸಿಕೊಂಡ್ರು. ತಾಳಿಯನ್ನ ಮತ್ತೊಮ್ಮೆ ಭೂಮಿಕಾಗೆ ಕಟ್ಟಿದ್ದಾನೆ. ಇವಳೇ ನನ್ನ ಹೆಂಡತಿ ಎಂದು ಹೇಳಿದ್ದಾನೆ. ಈ ಪ್ರೋಮೋ ನೋಡಿನೇ ಫುಲ್ ಥ್ರಿಲ್ ಆಗಿರುವ ವೀಕ್ಷಕರು ಎಪಿಸೋಡ್ ನೋಡೋಕೆ ಇನ್ನು ಎಕ್ಸೈಟ್ ಆಗಿದ್ದಾರೆ.